ನಮಸ್ಕಾರ ಎಲ್ಲರಿಗೂ, ಶುಭ ದಿನ. ಇವತ್ತಿನ ಕ್ರಿಕೆಟ್ ಸುದ್ದಿಗಳಿಗೆ ಸ್ವಾಗತ. ಮೊದಲನೇದಾಗಿ ನಿನ್ನೆ Royal Challengers Bangalore women versus ಮುಂಬೈ ಇಂಡಿಯನ್ಸ್ women's ಹದಿನಾರನೇ ಮ್ಯಾಚ್ ನಡೀತು ಡಬ್ಲ್ಯೂ ಪಿ ಎಲ್ಲಲ್ಲಿ. ಇದು ಬಿ ಸಿ ಎ ಸ್ಟೇಡಿಯಂ ಕೊಟಂಬಿ ವಡೋದರ ಗುಜರಾತಲ್ಲಿತ್ತು. ಆರ್ ಸಿ ಬಿ ವುಮೆನ್ಸ್ ಅವರು ಟಾಸ್ ವಿನ್ನಾಗಿ ಬೌಲಿಂಗ್ ಕೂಡ ಆಯ್ಕೆ ಮಾಡಿಕೊಂಡಿದ್ರು. ಇನ್ನು ಬ್ಯಾಟಿಂಗ್ ಫಸ್ಟ್ ಬಂದ ಮುಂಬೈ ಇಂಡಿಯನ್ಸ್ ಅವರು ಇಪ್ಪತ್ತು ಓವರ್ಗಳಲ್ಲಿ ನೂರ ತೊಂಬತ್ತೊಂಬತ್ತು ರನ್ ಹೊಡೆದು ನಾಲ್ಕು ವಿಕೆಟ್ ಕಳ್ಕೊಂಡು ಒಂದು ಉತ್ತಮವಾದ ಸ್ಕೋರ್ ಅನ್ಬೋದು. ಇನ್ನು ಓಪನರ್ ಆದ ಹೇಲಿ ಮ್ಯಾಥ್ಯೂಸ್ ಐವತ್ತಾರು ರನ್ ಹೊಡೆದ್ರು ಮೂವತ್ತೊಂಬತ್ತು ಬಾಲಿಗೆ. ಹಾಗೆ ನ್ಯಾಟ್ ಸ್ಕ್ವೇರ್ ಬಂಟ್ ಅವರು not out ಆಗದೆ ಐವತ್ತು ಐವತ್ತೇಳು ಬಾಲಿಗೆ ನೂರು ರನ್ ಹೊಡೆದು ಇದು first century women I P L women Premier League ಹಿಸ್ಟ್ರಿಲಿ ಅಂತ ಹೇಳ್ಬೋದು. ಇದು ನಾಲ್ಕನೇ ಸೀಸನ್ನು, ನಾಲ್ಕು ಸೀಸನಲ್ಲಿ ಸೇರಿಸಿ ಇದು ಫಸ್ಟ್ ಸೆಂಚುರಿ ಅಂತ ಹೇಳ್ಬೋದು. ಇನ್ನು ಹರ್ಮೀತ್ ಕೌರ್ ಅವರು ಹನ್ನೆರಡು ಬಾಲಿಗೆ ಇಪ್ಪತ್ತು ಹೊಡೆದ್ರು. ಓವರಾಲಿಗೆ ಒಂದು ಒಳ್ಳೆ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ನಲ್ಲಿ ಲಾರೆನ್ ಬ್ಯಾರಲ್ ಅವರು ಆ್ಯಸ್ ಯೂಶುವಲ್ ನಾಲ್ಕು ಓವರ್ಗೆ ಇಪ್ಪತ್ತೊಂದು ರನ್ ಕೊಟ್ಟು ಎರಡು ವಿಕೆಟ್ ತೊಗೊಂಡ್ರು. ಹಾಗೆ ನೆಂಡಿಗ್ರಿ ಕ್ಲಾರ್ಕ್ ಅವರು ಒಂದು ವಿಕೆಟ್, ಶ್ರೇಯಾಂಕಾ ಪಾಟೀಲ್ ಅವರು ಒಂದು ವಿಕೆಟ್ ತೊಗೊಂಡ್ರು. ಬೇರೆ ಯಾರಿಂದ ಅಷ್ಟೊಂದು ಉತ್ತಮ ಬಾಲಿಂಗ್ ಪ್ರದರ್ಶನ ಬಂದಿಲ್ಲ ಅಂತ ಹೇಳ್ಬೋದು. ಇನ್ನು ಚೇಸಿಂಗ್ ಬೆನ್ನತ್ತಿದ ಆರ್ ಸಿ ಬಿ ಅವರು ನೀರಸ ಓಪನಿಂಗ್ ಪಡ್ಕೊಂಡ್ರು ಅಂತ ಹೇಳ್ಬೋದು. ಕೊನೆಯದಾಗಿ ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ಕಳ್ಕೊಂಡು ನೂರ ಎಂಬತ್ನಾಲ್ಕು ರನ್ ಹೊಡೆದ್ರು. ಹಾಗೂ ಈ ಮ್ಯಾಚನ್ನು ಹದಿನೈದು ರನ್ನಿಂದ ಸೋತರು ಅಂತ ಹೇಳ್ಬೋದು. ಇನ್ನು ಗ್ರೇಸ್ ಹ್ಯಾರಿಸ್ ಓಪನರ್ ಹದಿನೈದು ಹೊಡೆದ್ರು, ಸ್ಮೃತಿ ಮಂಧಾನ ಆರು, ಜಾರ್ಜ್ ವಾಲ್ ಒಂಬತ್ತು, ಗೌತಮಿ ನಾಯಕ್ ಒಂದು, ರಾಧಾ ಯಾದವ್ ಸೊನ್ನೆ. ಹಾಗೆ ಟಾಪ್ ಫೈವ್ ವಿಕೆಟ್ ಬೇಗ ಹೋಯಿತು ಅಂತ ಹೇಳ್ಬೋದು. ಐದು ಪಾಯಿಂಟ್ ಒಂದು ಓವರ್ಗಳಲ್ಲಿ ಮೂವತ್ತೈದಕ್ಕೆ ಐದು ವಿಕೆಟ್ ಹೋಗಿತ್ತು. ನೆಕ್ಸ್ಟ್ ಬಂದ ನೆಂಡೆ the Clarke, Richa Ghosh ಒಂದು ಸ್ಮಾಲ್ ಪಾರ್ಟ್ನರ್ಶಿಪ್ ಕೊಟ್ಟರು. ಆದರೆ ನೆಂಡೆ ಡಾರ್ಕ್ ಅವರು ಇಪ್ಪತ್ತು ಬಾಲಿಗೆ ಇಪ್ಪತ್ತೆಂಟು ಹೊಡೆದು ಔಟ್ ಆದರು. ನೆಕ್ಸ್ಟು ರಿಚಾ ಘೋಷ್ ಅವರು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು, ಐವತ್ತು ಬಾಲಿಗೆ ತೊಂಬತ್ತು ಹೊಡೆದ್ರು. ಆದರೆ ಮ್ಯಾಚ್ ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳ್ಬೋದು, ಯಾಕಂದರೆ ಅಪೋಸಿಟ್ ಎಂಡಿಂದ ಯಾರ್ದು ಸಪೋರ್ಟಿಂಗ್ ಇರಲಿಲ್ಲ. ಅರುಂಧತಿ ರೆಡ್ಡಿ ಅವರು ಕೊನೆಗಾಗಿ ಹದಿನೆಂಟು ಬಾಲಿಗೆ ಹದಿನಾಲ್ಕು ಹೊಡೆದು ಒಂದು ರಿಚಾ ಘೋಷ್ ಜೊತೆ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಕೊಟ್ಟರು. ಇನ್ನು ಬಾಲಿಂಗ್ನಲ್ಲಿ ಶಬ್ನಿಮ್ ಇಸ್ಮಾಯಿಲ್ ಅವರು ಎರಡು ವಿಕೆಟ್, ಹ್ಯಾರ್ಲಿ ಮ್ಯಾಥ್ಯೂಸ್ ಅವರು ಮೂರು ವಿಕೆಟ್, ಅಂಜ್ಮೋತ್ ಕೌರ್ ಅವರು ಒಂದು ವಿಕೆಟ್, ಆಮೇಲೆ ಕೇರ್ ಅವರು ಎರಡು ವಿಕೆಟ್ ತೊಗೊಂಡ್ರು. ಓವರಾಲ್ ಆಗಿ ಮುಂಬೈ ಇಂಡಿಯನ್ಸ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು ಅನ್ಬೋದು. ಇನ್ನು ಲಾಸ್ಟ್ ಎರಡು ಮ್ಯಾಚಲ್ಲಿ ನೀರಸ ಪರ್ಫಾರ್ಮೆನ್ಸ್ ಕೊಟ್ಟರು ಆರ್ ಸಿ ಬಿ ವುಮೆನ್ಸ್ ಅಂತ ಹೇಳ್ಬೋದು. ಆಲ್ರೆಡಿ ಕ್ವಾಲಿಫೈ ಆಗಿದೆ, ಅದು ಡೈರೆಕ್ಟ್ ಕ್ವಾಲಿಫೈ ಆಗೋಕ್ಕೆ ಇನ್ನೊಂದು ಮ್ಯಾಚ್ ಇದೆ, ಅದು ಮ್ಯಾಚ್ ವಿನ್ ಆದರೆ ಡೈರೆಕ್ಟಾಗಿ ಫೈನಲಿಗೆ ಕ್ವಾಲಿಫೈ ಆಗ್ತಾರೆ. ಡಬ್ಲ್ಯೂ ಪಿ ಎಲ್ ಓನ್ಲಿ ಒಂದು ಸೆಮಿಫೈನಲ್ ಒಂದು ಫೈನಲ್ ಇರುತ್ತೆ. ಸೊ ಲಾಸ್ಟ್ ಮ್ಯಾಚು ಗೆಲ್ಲಬೇಕಾದ ಪರಿಸ್ಥಿತಿ ಇದೆ ಆರ್ ಸಿ ಬಿ ವುಮೆನ್ಸ್ಗೆ ಅಂತ ಹೇಳ್ಬೋದು. ಏಳು ಮ್ಯಾಚಲ್ಲಿ ಐದು ಗೆದ್ದು ಹತ್ತು ಪಾಯಿಂಟ್ಸ್ ತೊಗೊಂಡು ಫಸ್ಟ್ ಪೊಸಿಷನ್ ಇದ್ದಾರೆ. ಮುಂಬೈ ಇಂಡಿಯನ್ಸ್ ಅವರು ಸೆಕೆಂಡ್ ಪೊಸಿಷನಿಗೆ ಬಂದು ಏಳು ಮ್ಯಾಚಲ್ಲಿ ಮೂರು ವಿನ್ ಆಗಿ ನಾಲ್ಕು ಸೋತು ಆರು ಪಾಯಿಂಟ್ಸಲ್ಲಿ ಸೆಕೆಂಡ್ ಪೊಸಿಷನ್ ಇದ್ದಾರೆ. ಸೆಕೆಂಡ್ ಮತ್ತು ಥರ್ಡ್ ಪೊಸಿಷನಿಗೆ ಒಳ್ಳೆ ಪೈಪೋಟಿ ಇದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಇವತ್ತು ದೆಹಲಿ capital women's versus ಗುಜರಾತ್ ಜೈಂಟ್ ವುಮೆನ್ಸ್ ಹದಿನೇಳನೇ ಮ್ಯಾಚ್ ನಡೆಯಲಿದೆ. ಇದು same B C A stadium Kotambi Vadodara ಗುಜರಾತಲ್ಲಿ ನಡೆಯುತ್ತೆ. ವಿನ್ ಆದವರಿಗೆ ಒಂದು ಒಳ್ಳೆ ಚಾನ್ಸ್ ಇದೆ ನೆಕ್ಸ್ಟು ಪ್ಲೇ ಆಫ್ಸಿಗೆ ಕ್ವಾಲಿಫೈ ಆಗೋಕ್ಕೆ ಅಂತ ಹೇಳ್ಬೋದು. ಹಾಗೂ ಒಳ್ಳೆ ಒಂದು ಪೈಪೋಟಿ ಮ್ಯಾಚ್ ನಿರೀಕ್ಷಣೆ ಮಾಡ್ಬೋದು. ಸಂಜೆ ಏಳುವರೆಗೆ ಸ್ಟಾರ್ಟ್ ಆಗುತ್ತೆ. ಇದು ಜಿಯೋ ಹಾಟ್ಸ್ಟಾರಲ್ಲಿ ಲೈವ್ ಕೂಡ ಇರುತ್ತೆ. ಹಾಗೆ ನಿನ್ನೆ ಅಂಡರ್ ನೈನ್ಟೀನ್ ವರ್ಲ್ಡ್ ಕಪ್ಪಲ್ಲಿ ಮೂರು ಮ್ಯಾಚ್ ಇತ್ತು. Second match Scotland under nineteen versus United States America under ನೈನ್ಟೀನಲ್ಲಿ U S A ಅವರು ಏಳು ವಿಕೆಟಿಂದ ಗೆದ್ದರು. ಹಾಗೆ ಮೂರನೇ ಸೂಪರ್ ಸಿಕ್ಸ್ ಮ್ಯಾಚಲ್ಲಿ Bangladesh under nineteen versus England under ನೈನ್ಟೀನಲ್ಲಿ ಇಂಗ್ಲೆಂಡ್ under nineteen ಅವರು ಏಳು ವಿಕೆಟಿಂದ ಗೆದ್ದರು. ಹಾಗೆ ನಾಲ್ಕನೇ ಸೂಪರ್ ಸಿಕ್ಸ್ ಮ್ಯಾಚಲ್ಲಿ ಅಫ್ಘಾನಿಸ್ತಾನ under nineteen versus Sri Lanka under ನೈನ್ಟೀನಲ್ಲಿ ಶ್ರೀಲಂಕಾ under nineteen ಅವರು ನಾಲ್ಕು ವಿಕೆಟಿಂದ ಗೆದ್ದರು ಅಂತ ಹೇಳ್ಬೋದು.
ಒಂದೊಳ್ಳೆ ಮ್ಯಾಚ್ಗಳು ಇದ್ವು ಅಂತ ಹೇಳ್ಬೋದು. ಹಾಗೆ ಇವತ್ತು India under nineteen Zimbabwe under nineteen ongoing ಇದೆ. ಇದು ಹದಿನಾಲ್ಕು ಓವರ್ಗಳಲ್ಲಿ ನೂರ ಇಪ್ಪತ್ತೊಂಬತ್ತು ನೂರ ಇಪ್ಪತ್ತೊಂದು ರನ್ ಹೊಡೆದಿದ್ದಾರೆ ಮೂರು ವಿಕೆಟ್ ಕಳ್ಕೊಂಡು. ವೈ ವೈಭವ್ ಸೂರ್ಯವಂಶಿ ಅವರು ಫಿಫ್ಟಿ ಹೊಡೆದು. ಇನ್ನು ಜಿಂಬಾಬ್ವೆ ಅವರು ಟಾಸ್ ವಿನ್ ಆಗಿ ಬೌಲಿಂಗ್ ಕೂಡ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಇದೊಂದು ಗೆಲ್ಲ ಇದು ಈ ಗೆಲ್ಲಲೇಬೇಕಾದ ಪರಿಸ್ಥಿತಿ ಇದೆ, ಯಾಕಂದರೆ ನೆಕ್ಸ್ಟ್ ಪಾಕಿಸ್ತಾನ ಮ್ಯಾಚ್ ಕೂಡ ಇದೆ ಇಂಡಿಯಾಗೆ. ಈಗ ಮೂರಕ್ಕೆ ಮೂರು ವಿನ್ ಆಗಿ ಆರು ಪಾಯಿಂಟ್ಸ್ ಇದೆ. ಸೂಪರ್ ಸಿಕ್ಸಲ್ಲಿ ಎರಡು ಮ್ಯಾಚ ಎರಡು ಮ್ಯಾಚ್ ಮಾತ್ರ ಕಂಡ ಕೌಂಟ್ ಆಗುತ್ತೆ, ಯಾರು ಕ್ವಾಲಿಫೈ ಆಗಿರ್ತಾರೆ. ಸೊ ಎರಡು ಮ್ಯಾಚ್ ಎರಡು ವಿನ್ ಆಗಿರೋದು ನಾಲ್ಕು ಪಾಯಿಂಟ್ಸಲ್ಲಿ ಈಗ ಟಾಪಲ್ಲಿದ್ದಾರೆ ಅಂತ ಹೇಳ್ಬೋದು ಇಂಡಿಯಾದವರು. ಈ ವಿನ್ ಮ್ಯಾಚ್ ಈ ಮ್ಯಾಚ್ ವಿನ್ ಆದರೆ ಟಾಪಲ್ಲೇ ಕಂಟಿನ್ಯೂ ಆಗ್ತಾರೆ ಅಂತ ಕೂಡ ಹೇಳ್ಬೋದು. ಇದಿಷ್ಟು ಇವತ್ತಿನ ಕ್ರಿಕೆಟ್ ಸುದ್ದಿ ಆಗಿತ್ತು. ಧನ್ಯವಾದಗಳು.